ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನು ಮಮತಾ. ಈಗಂತೂ ತುಂಬಾ ಕಾಮನ್ ಆಗಿ ಕೇಳಿಬರುವಂತಹ ಒಂದು ಸಮಸ್ಯೆ ಯಾವುದು ಅಂದ್ರೆ panic attack, anxiety. ಈ ಸಮಸ್ಯೆಯನ್ನ ತುಂಬಾ ಕೇಳ್ತೀವಿ. ನನಗೆ ತುಂಬಾನೇ ನೆಗೆಟಿವ್ ಥಾಟ್ಸ್ ಬರುತ್ತೆ, ಯಾವಾಗ್ಲೂ ನಾನು ನೆಗೆಟಿವ್ ಆಗೇ ಥಿಂಕ್ ಮಾಡ್ತೀನಿ ಅಂತ ತುಂಬಾ ಜನ ಹೇಳೋದನ್ನ ಕೇಳಿರ್ತೀವಿ ಅಲ್ವಾ? ಸ್ವತಃ ನಾವೇ ಎಷ್ಟೋ ಸಲ ಅನುಭವಿಸ್ತಿರ್ತೀವಿ. ಈ ಸಮಸ್ಯೆ ನಿವಾರಣೆ ಆಗೋದಕ್ಕೆ ನಿಮ್ಗೆ ಏನಾದ್ರೂ panic attack ಆಗ್ತಿದ್ರೆ, anxiety ಆಗ್ತಾ ಇದ್ರೆ, ನಿಮ್ಗೆ ಯಾವಾಗ್ಲೂ ನಕಾರಾತ್ಮಕವಾದ ಚಿಂತನೆಗಳೇ, ಯೋಚನೆಗಳೇ ನಿಮಗ್ ಬರ್ತಾ ಇದೆ ಅಂದ್ರೆ ಅದನ್ನೆಲ್ಲ ನಿವಾರಣೆ ಮಾಡಿಕೊಂಡು ನಿಮ್ಮ ಬಾಡಿ ಮತ್ತೆ ಮೈಂಡ್ ನ ಹೆಲ್ದಿಯಾಗಿ ಇಟ್ಕೋಬೇಕಂದ್ರೆ ನೀವು ಈ ಕಶ್ಯಪ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಿ. ದಿನಕ್ಕೆ ಕೇವಲ 10 ನಿಮಿಷಗಳ ಕಾಲ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು ಸ್ನೇಹಿತರೆ, ನಿಮ್ಮಲ್ಲಿ ಸಕಾರಾತ್ಮಕವಾದ ಭಾವನೆಗಳು ಹೆಚ್ಚಾಗತ್ತೆ ಅಂತಾನೆ ಹೇಳ್ಬೋದು. ನಿಮ್ಗೇನು ಭಯ ಆಗ್ತಿರತ್ತೆ, ಆತಂಕ ಆಗ್ತಿರತ್ತೆ, ಅದೆಲ್ಲವೂ ನಿವಾರಣೆ ಆಗತ್ತೆ. ಎಷ್ಟೊಂದ್ಸಲ ಭಯ ಆದಾಗ, ಆತಂಕ ಆದಾಗ ನಮ್ಮ ಹಾರ್ಟ್ ಬೀಟ್ ಜಾಸ್ತಿ ಆಗ್ಬಿಡತ್ತೆ, ಏನಾಗ್ತಿದೆ ಅಂತ ಗೊತ್ತಾಗೋದಿಲ್ಲ, ನಮ್ಮ ಮೈಂಡು ಮತ್ತೆ ಬಾಡಿ ನಮ್ಮ ಕಂಟ್ರೋಲಿಗೆ ಸಿಗೋದಿಲ್ಲ. ಎಷ್ಟೊಂದ್ಸಲ ಹಾರ್ಟ್ ಅಟ್ಯಾಕೇ ಆಗ್ಬಿಡ್ತಿದೆಯೇನೋ ಅಂತ ಕೂಡ ಅನ್ಸ್ತಿರತ್ತೆ. ಅಷ್ಟೊಂದು ಸಮಸ್ಯೆ ಉಂಟಾಗ್ತಿರತ್ತೆ. ಯಾವ ಕಾರಣಕ್ಕಾಗ್ತಿದೆ ಅಂತ ಗೊತ್ತಾಗ್ತಿರೋದಿಲ್ಲ. ನಾವು ಆರೋಗ್ಯವಾಗೇ ಇರ್ತೀವಿ, ಎಷ್ಟೊಂದು ಹೆಲ್ತ್ ಚೆಕಪ್ ಎಲ್ಲ ಮಾಡ್ಸಿರ್ತೀವಿ, ಎಲ್ಲ ನಾರ್ಮಲ್ ಇರುತ್ತೆ. ಆದ್ರೆ anxiety, panic attack ಅನ್ನೋದು ನಮ್ಮನ್ನ ಕಾಡ್ತಾ ಇರುತ್ತೆ. ಎಷ್ಟೊಂದ್ ಜನಕ್ಕೆ ಈ ರೀತಿಯ ಒಂದು ಸಮಸ್ಯೆ ಇದೆ ಅಂತಾನೆ ಗೊತ್ತಾಗೋದಿಲ್ಲ, ಏನ್ ಸಮಸ್ಯೆ ಅಂತ ಗೊತ್ತಾಗದೆ ಒದ್ದಾಡ್ತಿರ್ತಾರೆ. ಈ ಸಮಸ್ಯೆ ನಿವಾರಣೆ ಆಗ್ಬೇಕು ಅಂದ್ರೆ ನೀವು ಧ್ಯಾನವನ್ನ ಮಾಡ್ಲೇಬೇಕು ಪ್ರತಿನಿತ್ಯ. ಅದ್ರ ಜೊತೆಗೆ ಈ ಕಶ್ಯಪ ಮುದ್ರೆಯನ್ನ ಕೂಡ ಪ್ರಾಕ್ಟೀಸ್ ಮಾಡಿ, ತುಂಬಾನೇ ಒಳ್ಳೇದು ಸ್ನೇಹಿತರೆ. ಯಾವ್ದಾದ್ರು ಪ್ರಾಣಾಯಾಮವನ್ನ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ಅದ್ರ ಜೊತೆ ಈ ಮುದ್ರೆಯನ್ನ ಮಾಡ್ಬೋದು, ಅಥವಾ ಹಾಗೆ ಕೂತ್ಕೊಂಡು ಟಿವಿ ನೋಡ್ಬೇಕಾದ್ರೆ, ಟ್ರಾವೆಲ್ ಮಾಡ್ಬೇಕಾದ್ರೆ, ಅಥವಾ ಧ್ಯಾನ ಮಾಡ್ತಾ ಕೂಡ ಈ ಮುದ್ರೆಯನ್ನ ನೀವು ಪ್ರಾಕ್ಟೀಸ್ ಮಾಡ್ತು ಅಂದ್ರೆ ನಿಮ್ಮಲ್ಲಿ ಸಕಾರಾತ್ಮಕವಾದ ಭಾವನೆಗಳು ಹೆಚ್ಚಾಗತ್ತೆ ಸ್ನೇಹಿತರೆ. ನಿಮ್ಮ ಮೆದುಳಿನ ಆರೋಗ್ಯಕ್ಕೆ ಒಳ್ಳೇದು ಅಂತಾನೆ ಹೇಳ್ಬೋದು. ಹಾಗೆ ಇದು ಜೀರ್ಣಕ್ರಿಯೆಯನ್ನ ಕೂಡ ವೃದ್ಧಿ ಮಾಡುತ್ತೆ. ಇದ್ರೆ ಹೇಗೆ ಈ ಮುದ್ರೆಯನ್ನ ಮಾಡೋದು ಅಂದ್ರೆ ನೋಡಿ, ಉಂಗುರದ ಬೆರಳು ಮತ್ತೆ ಕಿರು ಬೆರಳನ್ನ ಈ ರೀತಿ ಫೋಲ್ಡ್ ಮಾಡಿ, ಅದ್ರ ಮೇಲೆ ಮಧ್ಯದಲ್ಲಿ ನೋಡಿ ಹೀಗೆ ಹೆಬ್ಬೆರಳನ್ನ ಇಡಬೇಕು. ಹೆಬ್ಬೆರಳ ಮೇಲೆ ಈ ಎರಡು ಬೆರಳುಗಳನ್ನ ಈ ರೀತಿ ಫೋಲ್ಡ್ ಮಾಡಬೇಕು. ತುಂಬಾ ಪ್ರೆಸ್ ಮಾಡಬಾರ್ದು, ಈ ರೀತಿ ಇಟ್ಕೋಬೇಕಷ್ಟೇ. ನೋಡಿ ಹೀಗೆ ಈಗ ಆರಾಮಾಗಿ ನಿಮ್ಮ ತೊಡೆಗಳ ಮೇಲೆ ಇಟ್ಕೊಂಡು ಇದನ್ನ ಪ್ರಾಕ್ಟೀಸ್ ಮಾಡಿ. ಮೇಲ್ಮುಖವಾಗಿ ಇಟ್ಕೋಬೇಕು, ಈ ರೀತಿ ಇಟ್ಕೊಳ್ಳಿ. ಯಾವುದೇ ಮುದ್ರೆಯನ್ನ ಮಾಡ್ಬೇಕಾದ್ರೆ ನಿಮ್ಮ ಮಂಡಿಯಿಂದ ನಿಮ್ಮ ಕೈಗಳು ಆಚೆ ಹೋಗ್ಬಾರ್ದು. ನೀವು ಒಂದ್ಸಲ ಬೇಕಿದ್ರೆ ಅಬ್ಸರ್ವ್ ಮಾಡಿ, ಮಂಡಿಯಿಂದ ಮುಂದೆ ಕೈಗಳನ್ನ ಇಟ್ಟು ನೋಡಿ, ಮಂಡಿಯಿಂದ ಹಿಂದಕ್ಕೆ ನಿಮ್ಮ ತೊಡೆಗಳ ಭಾಗದಲ್ಲಿ ನಿಮ್ಮ ಕೈಗಳನ್ನ ಇಟ್ಟು ನೋಡಿ, ವ್ಯತ್ಯಾಸ ನಿಮ್ಗೆ ಗೊತ್ತಾಗತ್ತೆ. ನಿಮ್ಮ ಎದೆಯ ಭಾಗ ವಿಶಾಲ ಆಗ್ಬೇಕು, ಉಸಿರಾಟ ಕ್ರಿಯೆ ಸರಾಗವಾಗಿ ಆಗ್ಬೇಕು ಅಂದ್ರೆ ಮಂಡಿಯಿಂದ ಸ್ವಲ್ಪ ಹಿಂದಕ್ಕೆ ನಿಮ್ಮ ಕೈಗಳನ್ನ ಇಟ್ಕೊಳ್ಬೇಕು. ಕೆಲವರು ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ನೋಡ್ತಿರ್ತೀವಿ, ಮಂಡಿಯಿಂದ ಮುಂದಕ್ಕೆ ಹೀಗೆ ಇಟ್ಬಿಟ್ಟಿರ್ತಾರೆ. ಆ ರೀತಿ ಮಾಡಿದ್ರೆ ನಿಮ್ಗೆ ತುಂಬಾ ಪ್ರಯೋಜನ ಸಿಗೋದಿಲ್ಲ. ಆದಷ್ಟು ಮಂಡಿಯಿಂದ ಹಿಂದಕ್ಕೆ ಇಟ್ಕೊಂಡು ನೀವು ಪ್ರಾಕ್ಟೀಸ್ ಮಾಡಿ, ಆಗ ನಿಮ್ಮ ಎದೆಯ ಭಾಗ ತುಂಬಾ ಅಗಲ ಆಗುತ್ತೆ, ನಿಮ್ಗೆ ಉಸಿರಾಟ ಕ್ರಿಯೆ ಸರಾಗವಾಗಿ ಆಗತ್ತೆ. ನಿಮ್ಗೆ ನೀವೇನ್ ಮುದ್ರೆ ಮಾಡ್ತಿದ್ದೀರಾ, ಪ್ರಾಣಾಯಾಮ ಮಾಡ್ತಿದ್ದೀರಾ, ಅದರಿಂದ ಸಿಗಬಹುದಾದಂತಹ ಸಂಪೂರ್ಣ ಪ್ರಯೋಜನ ನಿಮ್ಗೆ ಸಿಗುತ್ತೆ. ನೋಡಿ, ಈ ಮುದ್ರೆಯನ್ನ ಈ ರೀತಿ ಇಟ್ಕೊಂಡು 10 ನಿಮಿಷಗಳ ಕಾಲ, ಒಂದು ದಿನಕ್ಕೆ 10 ನಿಮಿಷ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು. ನಿಮ್ಗೆ ಯಾವಾಗ ಸಮಯ ಸಿಗುತ್ತೋ ಆವಾಗ ಮಾಡಿ. ನಿಮ್ಮಲ್ಲಿ ಏನೋ ಒಂದು ನೆಗೆಟಿವಿಟಿ ಇದೆ, ನೆಗೆಟಿವ್ ಥಾಟ್ಸ್ ಬರ್ತಾ ಇದೆ, ಏನ್ ನಿಮ್ಗೆ ಭಯ ಆಗ್ತಿದೆ, ಅದೆಲ್ಲವೂ ಕೂಡ ನಿವಾರಣೆ ಆಗುತ್ತೆ ಸ್ನೇಹಿತರೆ. ನಿಮ್ಮ ಮೆದುಳಿನ ಆರೋಗ್ಯಕ್ಕೂ ಕೂಡ ಇದು ತುಂಬಾನೇ ಒಳ್ಳೇದು. ಈ ಮುದ್ರೆಯನ್ನ ಮಾಡೋದ್ರಿಂದ ನಿಮ್ಮ ಮೆದುಳಿನಲ್ಲಿ ಖುಷಿಯನ್ನ ಉಂಟು ಮಾಡುವಂತಹ, ಸಂತೋಷವನ್ನ ಉಂಟು ಮಾಡುವಂತಹ ರಾಸಾಯನಿಕಗಳ ಬಿಡುಗಡೆ ಆಗುತ್ತೆ. ಅದರಿಂದ ನೀವು ತುಂಬಾ ಖುಷಿಯಾಗಿರ್ತೀರಾ. ನಿಮ್ಮ ಆರೋಗ್ಯ ಕೂಡ, ಮಾನಸಿಕ ಮತ್ತೆ ದೈಹಿಕ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಭೇಟಿಯಾಗೋಣ. Thank you.